ರೈತ ಸಂಘಕ್ಕೆ, ರೈತ ಸಂಘಕ್ಕೆ. ಆತ್ಮೀಯ ರೈತ ಬಂಧುಗಳೇ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಒಂದು ಕಾರ್ಯಕ್ರಮ, ರಸ್ತೆ ತಡೆ ಕಾರ್ಯಕ್ರಮವನ್ನ ನಾವೆಲ್ಲ ಏನ್ ಹಮ್ಮಿಕೊಂಡಿದೀವಿ, ಉದ್ದೇಶ ಏನಿದೆ ಅಂತ ಈಗ ಆಲ್ರೆಡಿ ಅಧಿಕಾರಿಗಳಿಗೆ, ಸಿಬ್ಬಂದಿ ಎಲ್ಲರಿಗೂ ಕೂಡ ತಿಳಿಸಾಗಿದೆ. ಪ್ರತಿ ವರ್ಷವೂ ಕೂಡ ನಾವು ಹೋರಾಟವನ್ನ, ಸತತ 4ನೇ ವರ್ಷ ಇದು ಈ ಒಂದು ರಸ್ತೆ ತಡೆ ಕಾರ್ಯಕ್ರಮ. ಅಂದ್ರೆ ನಾವು ರಸ್ತೆ ತಡೆ ಮಾಡೇ ನಮ್ಮ ಸವಲತ್ತುಗಳನ್ನ ಪಡಿಬೇಕು ಅನ್ನುವಂಥದ್ದು ನಮ್ಗೆ ಒಂದು ಕಾರ್ಯಕ್ರಮ ಆಗ್ಬಿಟ್ಟಿದೆ ಅನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕೆ ಅಂತಂದ್ರೆ ನಮ್ಮ ಬನವಾಸಿಯ ಹೋಬಳಿ ಏನಿದೆ, ಸಿರ್ಸಿ ತಾಲೂಕಿನ ಬನವಾಸಿಯ 10 ಪಂಚಾಯತ್ಗಳಿಗೆ ಸಿಗುವ ಸವಲತ್ತಲ್ಲಿ ಅರ್ಧಂಬರ್ಧ. ಯಾಕೆಂತಂದ್ರೆ ಅತಿವೃಷ್ಟಿ ಮಳೆಯಿಂದನೂ ಕೂಡ ಇಲ್ಲ, ಕೊಡಕ್ಕಾಗಲ್ಲ. ಇವತ್ತು ಕಂಪನಿಗಳಿಂದ ಬಂದ್ ಮಾಡ್ಲಿ, ನಾವು ಇನ್ಶೂರೆನ್ಸ್ ಅನ್ನ ರೈತರು ತಗೊಳಕ್ ಆಗೋದಿಲ್ಲ ಅಂತ. ಇವತ್ತು ಯಾರಿಗೂ ಜಗ್ಗಂತ ಪರಿಸ್ಥಿತಿ ನಾವ್ ಯಾರಲ್ಲೂ ಇಲ್ಲ. ಯಾಕಂತಂದ್ರೆ ರೈತ ಇವತ್ತು ಕೊಡೋ ಕೈಯಲ್ಲಿದ್ದಾನೆ ಹೊರತು ಬೇಡೋ ಕೈಯಲ್ಲಿ ಯಾರು ಇಲ್ಲ. ಇವತ್ತು ಅವನ ಮನೆ 10 ಚೀಲ ಭತ್ತ ಆದ್ರೂ ಕೂಡ ಇವತ್ತು ಮನೆ ಬಂದಿದ್ದಾರೆ ಅಂದ್ರೆ ಒಂದು ಮುಷ್ಟಿ ಅಕ್ಕಿ ಕೊಡುವಂತ ಶಕ್ತಿಯನ್ನ ರೈತ ಹೊಂದಿದ್ದಾನೆ. ಇವತ್ತು ಎಷ್ಟು ದೊಡ್ಡ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ನಾವೇನ್ ಯಾವತ್ತೂ ಬೇಡಕ್ ಹೋಗಲ್ಲ. ರೈತರು ಬೇಡಕ್ ಹೋಗ್ತೀರಪ್ಪ ಯಾರಾದ್ರೂ? ಯಾರು ಬೇಡಕ್ ಹೋಗೋದಿಲ್ಲ. ನಾವು ನಮ್ಮ ಹಕ್ಕನ್ನು ಕೇಳ್ತಿದೀವಿ. ನಮಗೆ ಗೊಬ್ಬರದಲ್ಲಿ ಕಡಿಮೆ ಮಾಡಿ ಸ್ವಾಮಿ, ನಮಗೆ ನಮ್ ಬೆಳೆದಿರೋ ಬೆಳೆಗೆ ನಿರ್ದಿಷ್ಟವಾದ ಬೆಲೆ ಕೊಡಿ ಅಂತ ಕೇಳ್ತೀವಿ ಹೊರತು ಯಾವ ಅಧಿಕಾರಿಗಳ ಮನೆಗೆ ಬೇಡಕ್ಕೂ ಹೋಗೋದಿಲ್ಲ. ನಮ್ಮ ಹಕ್ಕು ನಮ್ಮನ್ನ ನಾವು ಪಡಿಲಿಕ್ಕೆ ಪ್ರಯತ್ನ ಮಾಡ್ತಿದೀವಿ ಅಷ್ಟೇನೆ. ಇವತ್ತು ಈ ಒಂದು ಹೋರಾಟ ಉಗ್ರ ರೂಪಕ್ಕೆ ತಾಳಕ್ಕಿಂತ ಪೂರ್ವದಲ್ಲಿ ಸಂಬಂಧಪಟ್ಟ ಇನ್ಶೂರೆನ್ಸ್ ಕಂಪನಿ ಮೊದಲೇ ಕೂಡ ನಾವು ಇನ್ಫಾರ್ಮ್ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮಾಡಿದ್ದಾರೆ. ಅವರು ಬರಬೇಕು ತಕ್ಷಣ. ಇದಕ್ಕೇನಂತ ತಕ್ಷಣ ನಮ್ದೇನು ಬೇಡಿಕೆಗಳಿದೆ ಅವೆಲ್ಲ ಬೇಡಿಕೆಗಳಿಗೂ ಪರಿಹಾರವನ್ನ ಸೂಚಿಸಬೇಕು. ಯಾಕೆಂತಂದ್ರೆ ಹೇಳೋದು ಬಿಡೋದು ಅಂದ್ರೆ ಒಪ್ಪೋದಿಲ್ಲ. ರಾಜ್ಯ ರಾಜ್ಯ ಕಾರ್ಯದರ್ಶಿಗಳೇ, ಯಾಕೆಂತಂದ್ರೆ ಸತತ 4ನೇ ವರ್ಷದ ನಮ್ಮದು ಪ್ರತಿಭಟನೆ ಇದು. ನಾವು ಪ್ರತಿಭಟನೆ ಮಾಡಿ ನಮ್ಮ ಹಕ್ಕನ್ನು ಪಡಿತಾ ಇದ್ದೇವೆ. ಈ ಪ್ರತಿಭಟನೆ ಈ ತರ ಆದ್ರೆ ಒಳ್ಳೇದಾಗೋದಿಲ್ಲ. ಮುಂದೆ ಬೇರೆ ರೀತಿಯ ಪ್ರತಿಭಟನೆ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ನಮ್ಮ ಯಾವತ್ತೂ ಕೂಡ ನಮ್ಮ ರೈತರು ಒಗ್ಗಟ್ಟ ದಯವಿಟ್ಟು ಇನ್ನೂ ಜಾಸ್ತಿ ಜನ ನೀವು ಬರ್ಬೇಕಿದ್ರೆ ಕರ್ಕೊಂಬರ್ರಿ ಅಂತ ಹೇಳ್ತಾ, ಯಾಕೆಂತಂದ್ರೆ ಇಲ್ಲೇನು
ಸಂಘಕ್ಕೆ, ಹಸಿರು ಸೇನೆಗೆ.
ಇಲ್ಲ ಕೊಡಕ್ಕಾಗಲ್ಲ. ಇವತ್ತು ಈ ಕಂಪನಿಗಳಿಂದ ಬಂದ್ ಮಾಡ್ಲಿ, ನಾವು ಇನ್ಶೂರೆನ್ಸ್ ಅನ್ನ ರೈತರು ತಗೊಳಕ್ ಆಗೋದಿಲ್ಲ ಅಂತ. ಇವತ್ತು ಯಾರಿಗೂ ಜಗ್ಗಂತ ಪರಿಸ್ಥಿತಿ ನಾವ್ ಯಾರಲ್ಲೂ ಇಲ್ಲ. ಯಾಕಂತಂದ್ರೆ ರೈತ ಇವತ್ತು ಕೊಡೋ ಕೈಯಲ್ಲಿದ್ದಾನೆ ಹೊರತು ಬೇಡೋ ಕೈಯಲ್ಲಿ ಯಾರು ಇಲ್ಲ. ಇವತ್ತು ಅವನ ಮನೇಲಿ 10 ಚೀಲ ಭತ್ತ ಆದ್ರೂ ಕೂಡ ಇವತ್ತು ಮನೆ ಬಂದಿದ್ದಾರೆ ಅಂದ್ರೆ ಒಂದು ಮುಷ್ಟಿ ಅಕ್ಕಿ ಕೊಡುವಂತ ಶಕ್ತಿಯನ್ನ ರೈತ ಹೊಂದಿದ್ದಾನೆ. ಇವತ್ತು ಎಷ್ಟು ದೊಡ್ಡ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ನಾವೇನ್ ಯಾವತ್ತೂ ಬೇಡಕ್ ಹೋಗಲ್ಲ. ರೈತರು ಬೇಡಕ್ ಹೋಗ್ತೀರಪ್ಪ ಯಾರಾದ್ರೂ? ಯಾರು ಬೇಡಕ್ ಹೋಗೋದಿಲ್ಲ. ನಾವು ನಮ್ಮ ಹಕ್ಕನ್ನು ಕೇಳ್ತಿದೀವಿ. ನಮಗೆ ಗೊಬ್ಬರದಲ್ಲಿ ಕಡಿಮೆ ಮಾಡಿ ಸ್ವಾಮಿ, ನಮಗೆ ನಮ್ ಬೆಳೆದಿರೋ ಬೆಳೆಗೆ ನಿರ್ದಿಷ್ಟವಾದ ಬೆಲೆ ಕೊಡಿ ಅಂತ ಕೇಳ್ತೀವಿ ಹೊರತು ಯಾವ ಅಧಿಕಾರಿಗಳ ಮನೆಗೆ ಬೇಡಕ್ಕೂ ಹೋಗೋದಿಲ್ಲ. ನಮ್ಮ ಹಕ್ಕು ನಮ್ಮನ್ನ ನಾವು ಪಡಿಲಿಕ್ಕೆ ಪ್ರಯತ್ನ ಮಾಡ್ತಿದೀವಿ ಅಷ್ಟೇನೆ. ಇವತ್ತು ಈ ಒಂದು ಹೋರಾಟ ಉಗ್ರ ರೂಪಕ್ಕೆ ತಾಳಕ್ಕಿಂತ ಪೂರ್ವದಲ್ಲಿ ಸಂಬಂಧಪಟ್ಟ ಇನ್ಶೂರೆನ್ಸ್ ಕಂಪನಿ ಮೊದಲೇ ಕೂಡ ನಾವು ಇನ್ಫಾರ್ಮ್ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಮಾಡಿದ್ದಾರೆ. ಅವರು ಬರಬೇಕು ತಕ್ಷಣ. ಇದಕ್ಕೇನಂತ ತಕ್ಷಣ ನಮ್ದೇನು ಬೇಡಿಕೆಗಳಿದೆ ಅವೆಲ್ಲ ಬೇಡಿಕೆಗಳಿಗೂ ಪರಿಹಾರವನ್ನ ಸೂಚಿಸಬೇಕು. ಯಾಕೆಂತಂದ್ರೆ ಹೇಳೋದು ಬಿಡೋದು ಅಂದ್ರೆ ಒಪ್ಪೋದಿಲ್ಲ ರಾಜ್ಯ ಕಾರ್ಯದರ್ಶಿಗಳೇ. ಯಾಕೆಂತಂದ್ರೆ ಸತತ 4ನೇ ವರ್ಷದ ನಮ್ಮದು ಪ್ರತಿಭಟನೆ ಇದು. ನಾವು ಪ್ರತಿಭಟನೆ ಮಾಡಿ ನಮ್ಮ ಹಕ್ಕನ್ನು ಪಡಿತಾ ಇದ್ದೇವೆ. ಈ ಪ್ರತಿಭಟನೆ ಈ ತರ ಆದ್ರೆ ಒಳ್ಳೇದಾಗೋದಿಲ್ಲ. ಮುಂದೆ ಬೇರೆ ರೀತಿಯ ಪ್ರತಿಭಟನೆ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ನಮ್ಮ ಯಾವತ್ತೂ ಕೂಡ ನಮ್ಮ ರೈತರು ಒಗ್ಗಟ್ಟ ದಯವಿಟ್ಟು ಇನ್ನೂ ಜಾಸ್ತಿ ಜನ ನೀವು ಬರ್ಬೇಕಿದ್ರೆ ಕರ್ಕೊಂಬರ್ರಿ ಅಂತ ಹೇಳ್ತಾ, ಯಾಕೆಂತಂದ್ರೆ ಇಲ್ಲೇನು.
ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರ್ಬೇಕು, AC ಅವ್ರು ಬರ್ಬೇಕು. ಇಲ್ಲ ಅಂದ್ರೆ ನಾವ್ ಇಲ್ಲೇ ಇಷ್ಟೇ ಜನ ಬೇಕಾದ್ರೆ ನಮ್ಮನ್ನ ಜೈಲಿಗಾರ ಹಾಕ್ರಿ, ಪೊಲೀಸ್ ಅಧಿಕಾರಿಗಳು ಹೋಗಿ ಊಟಾರ ಹಾಕ್ರಿ. ಏನ್ ನಿಮ್ದ ನೀರು ನಿಮ್ದ ಊಟ, ನಾವೇನ್ ಬಿದ್ದಿರಾಕೇನ್ ಬಂದಿರೋದು? ಒಂದು ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಯಾವ ತರದಲ್ಲಿ ನಮ್ಮ ರೈತರನ್ನ ಶೋಷಣೆ ಮಾಡ್ತಾರೆ. ವಿದ್ಯುತ್ತನ್ನ ಇವತ್ತು ನಾವು ರೈತರು ಎಷ್ಟುವರೆಗೂ ನಾವು ಬೆಳೆ ಬೆಳೆದು ಸರ್ಕಾರ ಕೊಟ್ಟು ಪ್ರತಿಯೊಂದು ಮಾಡಿ ನಾವು ಸಾಯಕತ್ತೇವಿ. ನಮ್ಗೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡ್ರಿ. ನಿಮ್ಗೆ ವಿದ್ಯುತ್ ಯಾಕೆ ಬೇಕು? ನಿಮ್ ಸಬ್ಸಿಡಿ ಯಾಕೆ ಬೇಕು ನಮ್ಗೆ? ನಿಮ್ಮ ಅವಶ್ಯಕತೆ ನಮಗಿಲ್ಲ. ನಾವು ಸರ್ಕಾರ ನಿಮ್ಗೆ ಕೊಟ್ಟು ವೈಜ್ಞಾನಿಕ ಬೆಲೆ ನಿಗದಿ ಮಾಡ್ರಿ. ನಾಳೆಯಿಂದ ನಮ್ಗೆ ಕೊಡಂತ ಸಬ್ಸಿಡಿ ಅಷ್ಟು ಕಿತ್ಕೊಳ್ಳಿ. ಯಾವ ರೈತರು ಇದ್ರ ಬಗ್ಗೆ ವಿಚಾರ ಮಾಡಲ್ಲ. ಇವತ್ತು ಕಳೆದ ವರ್ಷ ಅತ್ಯಂತ ಮಳೆ ಕಡಿಮೆಯಾಗಿ ಅಡಿಕೆ ಹಿಂಗಾರಿಗಳು ಉದುರಿ ಭೀಕರ ಬರಗಾಲ ಬಿದ್ದು ಎಲ್ಲ ಬೋರ್ವೆಲ್ ಬತ್ತದು. ಈ ವರ್ಷ ಜಾಸ್ತಿ ಮಳೆಯಾಗಿ ಇವತ್ತು ಅಡಿಕೆ ಚಂಡಿ ಒಳಗೆ ಅಡಿಕೆ ತೋಟದಾಗ ಒಂದ್ ಎಕರೆಕ್ಕೆ 1ರಿಂದ 2 ಕ್ವಿಂಟಲ್ ಬರ್ತಾ ಇಲ್ಲ. ಇವ್ರದ್ದು ಯಾವ ಸೀಮೆ ಹವಾಮಾನ ವರದಿ ರೀ ಇವ್ರದ್ದು? ಇವ್ರಿಗೆ ಮಾನ ಮರ್ಯಾದೆ ಐತೇನ್ರಿ? ಇವ್ರ ಮಳೆ ಮಾಪನ ಸರಿ ಮಾಡ್ಕೊಳಕ್ಕಾಗಿಲ್ಲ.
ಇದು ಹವಾಮಾನ ವರದಿನ ಈ ದೇಶದಾಗ ಯಾರಿಗ್ ಬೇಕಾದ್ರೂ ಗೊತ್ತಾಗ್ತೈತಿ, ಈ ರಾಜ್ಯದಾಗ ಈ ಊರಾಗ ಗೊತ್ತಾಗ್ತೈತಿ. ಇವತ್ತು ಈ ವರ್ಷ ಮಳೆ ಕಮ್ಮಿ ಆಗೈತಿ, ಅಡಿಕೆ ಮಿಳ್ಳುಗಳು ಉದುರಿದಾವು, ಇದಕ್ಕೆ ಪರಿಹಾರ ಕೊಡ್ಬೇಕು ಅಂತೇಳಿ ಇವತ್ತಿಗೂ ಕೊಡಕ್ ತಯಾರಿ ಮಾಡ್ತಾ ಇಲ್ಲ. ಆಮೇಲೆ ವಿದ್ಯುತ್ ಕೊಡ್ಬೇಕಾದ್ರೆ ಏನು ನಮ್ಗೇನ್ ಪುಕ್ಕಟೆ ಕೊಟ್ಟಾರೆ ಇವರು? ರೈತರ ಹತ್ರ 10-10 ಸಾವಿರ ರೂಪಾಯಿ ಕಳೆದ ವರ್ಷ ಡಿ ಕೆ ಶಿವಕುಮಾರ್ ಅವರು ವಿದ್ಯುತ್ ಮಂತ್ರಿ ಇರಬೇಕಾದ್ರೆ ರೈತರ ಹತ್ರ ಪರ್ಮಿಷನ್ 10-10 ಸಾವಿರ ರೂಪಾಯಿ ತಗೊಂಡಾರ. ಅಲ್ಲ, 10,000 ರೂಪಾಯಿ, 10,000 ರೂಪಾಯಿ ಪರ್ಮಿಷನ್ HP ಮೇಲೆ 20 20 10,000 ರೂಪಾಯಿ, 10,000 ರೂಪಾಯಿ ಸರ್ಕಾರಕ್ಕೆ ಪರ್ಮಿಷನ್ನಿಗೆ ಉಳಿದದನ್ನು HP ಮೇಲೆ ಅಂದ್ರೆ 20ರಿಂದ 25 ಸಾವಿರ ರೂಪಾಯಿ ಇವ್ರಿಗೆ ಲಂಚ ಕೊಡ್ಬೇಕು.